ದಿವಸ ಮೂಡ ಹಗರಣದ ಕುರಿತಾಗಿ ಈಗಾಗಲೇ ನ್ಯಾಯಾಂಗ ತನಿಖೆಗೆ ಏನು ಕೋರ್ಟ್ ಆದೇಶ ಮಾಡಿದೆ. ಈ ಮೊದಲು ರಾಜ್ಯಪಾಲರ ಆದೇಶವನ್ನ ಧಿಕ್ಕರಿಸಿ ಇವರು ಕೋರ್ಟ್ ಮೊರೆ ಹೋದ್ರು. ಕೋರ್ಟ್ ಸಹ ಅವರಿಗೆ ಛೀಮಾರಿ ಹಾಕೋದ್ರ ಮುಖಾಂತರ ನ್ಯಾಯಾಂಗ ತನಿಖೆಗೆ ಆದೇಶ ಮಾಡಿದೆ. ನ್ಯಾಯಾಂಗಕ್ಕೂ ಬೆಲೆ ಕೊಡದೆ ಇವತ್ತಿನ ದಿವಸ ನಾನು ಯಾವುದೇ ಕಾರಣಕ್ಕೂ ರಾಜೀನಾಮೆ ಕೊಡೋದಿಲ್ಲ ಅಂತೇಳಿ ಬಂಡಧೈರ್ಯದಿಂದ ಅಲ್ಲಿ ಕೂತಿದ್ದಾರೆ. ಇದನ್ನ ವಿರೋಧಿಸಿ ಇವತ್ತಿನ ದಿವಸ ಭಾರತೀಯ ಜನತಾ ಪಾರ್ಟಿ ರಾಜ್ಯದಾದ್ಯಂತ ಪ್ರತಿಭಟನೆಗೆ ಇಳಿದಿದೆ. ಇವರು ಯಾವುದೇ ಕಾರಣಕ್ಕೂ ಆ ಸ್ಥಾನದಲ್ಲಿ ಕೂರ್ಲಿಕ್ಕೆ ಅರ್ಹರಲ್ಲ. ಯಾಕಂದ್ರೆ ಅವರ ಶ್ರೀಮತಿಯವರ ಹೆಸರಲ್ಲೇ ಈ ಸೈಟ್ಗಳು ಅಲಾಟ್ ಆಗಿರೋದ್ರಿಂದ, ಅವರೇ ನೇರವಾಗಿ ಅದರಲ್ಲಿ ಪ್ರಭಾವಿ ಬೀರೋದ್ರಿಂದ ಅವರು ನೇರವಾದ ಹೊಣೆಯನ್ನ ಹೊತ್ತು ಇವತ್ತೊಂದು ದಿವಸ ರಾಜೀನಾಮೆ ಕೊಡಬೇಕು ಅಂತೇಳಿ ನಾವೆಲ್ಲ ಒತ್ತಾಯಿಸ್ತಾ ಇದ್ದೀವಿ. ಕರ್ನಾಟಕದಲ್ಲಿ ಈಗಾಗ ಈಗಾಗಲೇ ಒಂದ ಎರಡ ಸುಮಾರು ಹಗರಣಗಳು ಈಗಾಗಲೇ ಬೆಳಕಿಗೆ ಬಂದಿದೆ. ಒಂದೊಂದಾಗೆ ಎಲ್ಲ ನ್ಯಾಯಾಂಗ ತನಿಖೆಗಳಿಗೆ ಕೊಟ್ಕೊಂಡು ಕೂತ್ಕೊಂಡ್ರೆ ಆಗೋದಿಲ್ಲ. ಯಾಕಂತ ಹೇಳಿದ್ರೆ ಅವರು ನೈತಿಕವಾಗಿ ಹೊಣೆ ಹೊರಬೇಕು. ಹೌದು, ಅವರಿಗೆ ಒಂದು ಸಿದ್ಧಾಂತ ಇದೆ, ಅಹಿಂದ ನಾಯಕ ಅಂತ ಹೇಳ್ಕೊತೀರಿ, ಕರ್ನಾಟಕದಲ್ಲಿ ತುಂಬಾ ಸೀನಿಯರ್ ಆಗಿರ್ತಕ್ಕಂಥ ಪೊಲಿಟಿಷಿಯನ್ ಆಗಿದ್ದೀರಿ, ನಿಮ್ಮ ಘನತೆಗೆ ಯಾವುದೇ ತರಹ ಒಂದು ಚ್ಯುತಿ ಬರಬಾರ್ದು ಅಂತ ಹೇಳಿದ್ರೆ ಈ ಮೂಲಕ ನೀವು ರಾಜೀನಾಮೆ ಕೊಡೋದ್ರ ಮುಖಾಂತರ ಬೇರೆಯವರಿಗೆ ಮಾದರಿ ಆಗ್ಬೇಕೇ ಹೊರತು ನೀವು ಬಂಡತನ ತೋರಿಸಿ ನಾವು ರಾಜೀನಾಮೆ ಕೊಡೋದಿಲ್ಲ, ಅದ್ ಏನ್ ಮಾಡ್ತೀರೋ ಮಾಡ್ಕೊತೀವಿ ಅಂತ ಹೇಳಿದ್ರೆ ಇದು ಈ ಬಂಡದ ಇದಕ್ಕೆಲ್ಲ ನಾವು ಭಾರತೀಯ ಜನತಾ ಪಾರ್ಟಿ ಎದುರೋದಿಲ್ಲ. ಈ ಮೂಲಕ ಮೂಲಕ ನಾವು ಅವ್ರಿಗೆ ಎಚ್ಚರಿಕೆಯನ್ನು ಕೊಡ್ತಾ ಇದೀವಿ. ನೀವು ಕೂಡಲೇ ರಾಜೀನಾಮೆ ಕೊಡ್ಲಿಲ್ಲ ಅಂತ ಹೇಳಿದ್ರೆ ದೇಶದಾದ್ಯಂತ, ರಾಜ್ಯದಾದ್ಯಂತ ಬಿಟ್ಬಿಡಿ, ದೇಶದಾದ್ಯಂತ ನಮ್ಮ ಕರ್ನಾಟಕದಲ್ಲಿ ಕೂತಿರ್ತಕ್ಕಂಥ ಯಾರು ಈ ಸಿ ಎಂ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು, ಈ ಭ್ರಷ್ಟ ಸಿದ್ದರಾಮಯ್ಯನವರು ಯಾವುದೇ ಕ್ಷಣದಲ್ಲಾದ್ರೂ ರಾಜೀನಾಮೆ ಕೊಡೋದ್ರ ಮುಖಾಂತರ ಅವರ ನೈತಿಕತೆಯನ್ನು ಉಳಿಸ್ಕೊಳ್ಳಿ ಅನ್ನೋದ್ರ ಮುಖಾಂತರ ನಾವು ಭಾರತೀಯ ಜನತಾ ಪಾರ್ಟಿ ಅವರ ಎಚ್ಚರಿಕೆಯನ್ನ ಕೊಡ್ತಕ್ಕಂಥ ಕೆಲಸ ಮಾಡ್ತಾ ಇದೀವಿ. ಹಾಗಾಗಿ ಇವತ್ತಿನ ಈ ಚಿಕ್ಕಬಳ್ಳಾಪುರ ಇದರಲ್ಲಿ ವಿಶೇಷವಾಗಿ ನಮ್ಮ ಜಿಲ್ಲೆಯಿಂದ ನಾವು ಈ ಸಂದೇಶವನ್ನು ಕೊಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಇನ್ನೂ ಉಗ್ರ ಹೋರಾಟವನ್ನು ಮಾಡೋದ್ರ ಮುಖಾಂತರ ಅವರಿಗೆ ಕರೆ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಕ್ಕಂಥ ಕೆಲಸ ನಾವು ಮಾಡ್ತೇವೆ.